ಇನ್ನು ಕೇರಳದ ಸೂಚಿಪರ ಫಾಲ್ಸ್ ಏನಿದೆ ಅಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಕಾಡಿನ ಕಡಿದಾದ ಪ್ರದೇಶದಲ್ಲಿ ಸ್ವಯಂ ಸೇವಕರು ಅಲ್ಲಿ ಶೋಧ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಇದೇ ಸೂಚಿಪರ ಫಾಲ್ಸ್ಗೆ ಮುಂಡಕ್ಕೈ, ಈ ಬೆರಲ್ಮಲ ಈ ಭಾಗದಿಂದ ಸಾಕಷ್ಟು ಮೃತದೇಹಗಳು ತೇಲ್ಕೊಂಡು ಬಂದಿದ್ವು, ಹಾಗೇನೆ ಮನೆಯ ವಸ್ತುಗಳು ತೇಲ್ಕೊಂಡು ಬಂದಿದ್ವು. ಇದುವರೆಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮೃತದೇಹಗಳನ್ನ ಪತ್ತೆ ಮಾಡಿದೆ ತಂಡ. ಮೃತದೇಹಗಳು ಸಿಕ್ಕಿದ ತಕ್ಷಣವೇ ಹೆಲಿಕಾಪ್ಟರ್ನಲ್ಲಿ ರವಾನೆ ಮಾಡಲಾಗ್ತಿದೆ. ನಿನ್ನೆ ನಾಲ್ಕು ಕಿಲೋಮೀಟರ್ ದೂರ ಹುಡುಕಾಟ ನಡೆಸಲಾಗಿತ್ತು. ಯುವಕರ ಕಡೆಯಿಂದ ಈ ಹುಡುಕಾಟ ನಡೆದಿತ್ತು. ಇಂದೂ ಕೂಡ ಶೋಧ ಕಾರ್ಯ ಮುಂದುವರಿತಿದೆ. ಸಾಕಷ್ಟು ಮೃತದೇಹಗಳು ಮೇಲಿಂದ ಕೊಚ್ಚಿಕೊಂಡು ಬಂದು ಅಲ್ಲಿ ಸಿಲುಕಿವೆ. ಸೂಚಿಪಾರ ನಿಜಕ್ಕೂ ಅಲ್ಲಿ ಪ್ರವಾಸಿಗರಿಗೆ ಬಹಳ ಸೊಗಸನ್ನ, ಅದ್ಭುತವಾದಂಥ ದೃಶ್ಯವನ್ನು ಒದಗಿಸ್ತಿದ್ದಂಥ ಒಂದು ಜಾಗ. ಆದ್ರೆ ಈಗ ಅದೇ ಸೂಚಿಪಾರದಲ್ಲಿ ಹೆಣಗಳು ಒಂದೊಂದಾಗಿ ಸಿಗ್ತಾ ಇವೆ. ಮೇಲಿಂದ ಆಲ್ಮೋಸ್ಟ್ ಆ ಗುಡ್ಡದಿಂದ ಕೊಚ್ಕೊಂಡು ಬಂದ ನಂತರ ಮೃತದೇಹಗಳು ಸಿಕ್ಕಿರೋದಿಲ್ಲ. ನಮ್ಮ ಪ್ರತಿನಿಧಿ ದಿಲೀಪ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಅಲ್ಲಿ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ನಿರಂತರವಾಗಿ ಕೇರಳದಲ್ಲಿ ಕಾರ್ಯಾಚರಣೆ ನಡೀತಾ ಇರುವಂಥದ್ದು, ಕಾಡಿನ ಪ್ರದೇಶದಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರುವಂಥದ್ದು, ಅದ್ರ ಜೊತೆಗೆ ಮೃತದೇಹಗಳ ಕೂಡ ಹುಡುಕಾಟ ಮಾಡುವಂಥ ಕೆಲಸ ಕೂಡ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಜನರು ಕೂಡ ಈ ಒಂದು ಕಾಡಿನ ಪ್ರದೇಶದಲ್ಲಿ ಸಿಕ್ಕಿಕೊಂಡಿದ್ರು, ಅಂಥವ್ರನ್ನ ಕೂಡ ಜೀವಂತವಾಗಿ ಕರೆತರುವ ಕೆಲಸ ಕೂಡ ಆಗಿರುವಂಥದ್ದು. ಅದೇ ರೀತಿ ಸಾಕಷ್ಟು ವಾಲಂಟಿಯರ್ಗಳು ಈ ಒಂದು ಪ್ರದೇಶದಲ್ಲಿ ಮೃತದೇಹಗಳಿಗಾಗಿ ಹುಡುಕಾಟ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ತಂಡದವರು ಸಾಕಷ್ಟು ಕಡೆಯಲ್ಲಿ ಹೋಗ್ತಾ ಇರುವಂಥದ್ದು. ಎಷ್ಟರ ಮಟ್ಟಿಗೆ ಈ ಒಂದು ಪ್ರದೇಶ ಕಷ್ಟಕರವಾಗಿದೆ ಅನ್ನುವಂಥದ್ದನ್ನ ದೃಶ್ಯದಲ್ಲಿ ನೋಡ್ಬೋದು. ಸಾಕಷ್ಟು ಆಳವಾದ ಪ್ರದೇಶ, ಇಲ್ಲಿಗೆ ಒಮ್ಮೆ ಇಳಿದ್ರೂ ಕೂಡ ಮತ್ತೆ ಮೇಲೆ ಏರಿ ಬರಲಿಕ್ಕೆ ಕೂಡ ಸಾಕಷ್ಟು ಕಷ್ಟ ಆಗುತ್ತೆ. ಅಷ್ಟೊಂದು ಡೀಪ್ ಇರುವಂಥ ಸ್ಥಳ ಆಗಿರುವಂಥದ್ದು. ಈ ಒಂದು ಸ್ಥಳದಲ್ಲೂ ಕೂಡ ಮೃತದೇಹಗಳು ಸಿಕ್ಕಿರುವಂಥದ್ದು. ಈಗಾಗಲೇ ಸುಮಾರು ಇದೇ ಒಂದು ಪ್ರದೇಶದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿರುವಂಥದ್ದು. ಅದರಲ್ಲೂ ಕೂಡ ಕೇರಳದ ಸ್ಥಳೀಯರು ಕೂಡ ವಾಲಂಟಿಯರ್ಗಳಾಗಿ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಒಂದಷ್ಟು ಜನ ವಾಲಂಟಿಯರ್ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಅವರು ಯಾವ ರೀತಿ ಕಾರ್ಯಾಚರಣೆಯಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಅವ್ರಿಗೆ ಎಷ್ಟು ಮೃತದೇಹಗಳನ್ನ ಹುಡುಕಿದ್ದಾರೆ ಅನ್ನುವಂಥದ್ದು ಕೂಡ ಮಾತಾಡ್ತಾರೆ ಅವ್ರದ್ದು. ಸರ್, ಎಷ್ಟೊಂದು ಕಷ್ಟ ಆಗ್ತಾ ಇದೆ ಸರ್ ಈ ಪ್ರದೇಶದಲ್ಲಿ ಹೋಗೋಕೆ?
ಇಲ್ಲಿ ಈಗ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದ್ದಾನೆ ಸರ್. ನಾವು ಈಗ ಬಂದಿರೋದು ಒಂದು ಇಪ್ಪತ್ತು ಇಪ್ಪತ್ತೈದು ಮೃತದೇಹ ನಾವು ಇಲ್ಲಿ ತಗೊಂಡಿದ್ದಾರೆ. ಕನ್ನಡ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿದ್ರು ಸುಮಾರಾಗಿ ಮಾತಾಡ್ತೀವಿ ಅಷ್ಟೇ. ಅದಕ್ಕೆ ನಾವು ಇಲ್ಲಿಗ ವಾಲಂಟಿಯರ್ಸ್ ಪೊಲೀಸರು ನಮ್ಮ ಕರ್ಕೊಂಡು ನಮ್ಮ ಜೊತೆಯಲ್ಲಿ ಬಿಟ್ಟಿದ್ದಾರೆ. ಅವ್ರ ಜೊತೆಯಲ್ಲಿ ಬಂದ್ಬಿಟ್ಟು ನಾವು ಈ ಚಾಲಿಯಾರ್ ಚಾಲಿಯಾರ್ ಅಂತ ಒಂದು ಜಾಗ ಇದೆ, ಸೂಜಿಪಾರಿಂದ ಚಾಲಿಯಾರ್ ಅಂತ ಸಿಕ್ಕಾಪಟ್ಟೆ ದೂರ ಹೋಗ್ಬೇಕು. ಅದು ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಹೋಗಬೇಕು. ನಡ್ಕೊಂಡು ಹೋಗಿ ನಾವು ಹುಡುಕ್ತಾ ಇದ್ದೀವಿ. ಈಗ ಇನ್ನು ಸಿಕ್ಕೋದಿದ್ದಾದಂತೇಳಿದ್ರೆ ನಾವು ಅಲ್ಲಿಂದ ಹೆಲಿಕಾಪ್ಟರ್ ತಂದ್ಬಿಟ್ಟು ಹೆಲಿಕಾಪ್ಟರ್ ಅಲ್ಲಿ ತಗೊಂಡ್ಬರ್ತಾರೆ. ನಾವು ಸಿಕ್ಕಿದ್ರೆ ಅಂತ ಅವರಿಗೆ ಇನ್ಫಾರ್ಮ್ ಮಾಡಿದ್ರೆ ಸಾಕು. ಇನ್ಫಾರ್ಮ್ ಮಾಡಿದರೆ ಅವ್ರು ಹೆಲಿಕಾಪ್ಟರ್ ಬಂದು ಅವ್ರಿಗೆ ತಗೊಂಡು ಹೋಗ್ಬಿಡ್ತಾರೆ ಹೆಲಿಕಾಪ್ಟರ್.
ಹೆಲಿಕಾಪ್ಟರ್ ಬಂದು ಬಾಡಿ ತಗೊಂಡು ಸರ್, ನೀವೆಷ್ಟು ಬಾಡಿಗಳನ್ನ ಹುಡುಕಿದ್ದಾರೆ ಸರ್ ಈವರೆಗೆ ಇಲ್ಲಿ?
ಹೌದು ಹೌದು ಹೌದು. ನಾವೊಂದು ಅದೇ ನಾವೊಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಬಾಡಿಗಳು ಹುಡುಕಿದ್ದಾರೆ ಇಲ್ಲಿ ಈಗ ಸಿಕ್ಕಿರೋದು ನಮಗೆ. ಚಾಂಪಿಯನ್ಸ್ ಕ್ಲಬ್ ಅಂತ ಒಂದು ಕ್ಲಬ್ ಇದೆ. ನಾವು ರಿಪ್ಪನ್ನಿಂದ ಬರ್ತಾ ಇರೋದು, ರಿಪ್ಪನ್ ಮೂಪನಾಡು ಪಂಚಾಯತ್ದು ಹಂಗೆ ನಾವು ಹೇಳೋದು, ಅಲ್ಲಿಂದ ಬಂದಿರೋದು ನಾವು. ಇಲ್ಲಿ ನಾವು ನೋಡಿದರೆ ನಮ್ಮ ಏರಿಯಾ ಎಲ್ಲ ಕಾಣಿಸ್ತದೆ ಇಲ್ಲಿಂದ. ನಮಗೆ ಸಿಕ್ಕಾಪಟ್ಟೆ ಜ ಇದು ಈ ಜಾಗ ಎಲ್ಲ ನಮಗೆ ತುಂಬ ಪರಿಚಯ ಇರೋದು. ಅದಕ್ಕೋಸ್ಕರ ನಮ್ಮನ್ನು ಅಲ್ಲಿಂದ ವಾ ಪೊಲೀಸ್ನವರು ನಮ್ಮನ್ನು ಕಳಿಸಿರೋದು ಇಲ್ಲಿಗೆ.
ಅಲ್ಲಿ ಇಳಿಯೋದಕ್ಕೆಲ್ಲ ಕಷ್ಟ ಆಗುತ್ತಲ್ವ, ಬಹಳ ಕಷ್ಟ ಆಗ್ತಾ ಇದೆ ಅಲ್ವಾ ಅಂತ.
ಹೌದು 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 ಇಳಿಯೋದಕ್ಕೆಲ್ಲ ತುಂಬ ಸಿಕ್ಕಾಪಟ್ಟೆ ಕಷ್ಟ. ಇನ್ನು ಒಮ್ಮೆ ಇಳಿದ್ರೇನು ಕೂಡ ಮೇಲೆ ಬರೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಹೆಂಗಾದ್ರೂ ನಾವು ಬಂದು ಅದು ಹುಡುಕಿ ನಮ್ಮ ನಮ್ಮ ಕರ್ತವ್ಯ ನಾವು ನೆರವೇರ್ ಮಾಡಬೇಕಲ್ಲ. ನಾವೆಲ್ಲ ಕೂಲಿ ಕೆಲಸ ಮಾಡೋರು. ನಾವು ಕೂಲಿ ಕೆಲಸ ಮಾಡಿಬಿಟ್ಟು ಎಲ್ಲರೂ ಒಂದು ಒಂದು ವಾರ ಆಯಿತು. ಒಂದು ಆವತ್ತು ಇಡೀ ಕಟ್ಟಾಗಿರೋ ಆವತ್ತಿಂದ ಇವತ್ತುವರೆಗೂ ನಾವು ದಿವಸ ಬಂದು ಇಲ್ಲಿ ಹುಡ್ಕೊಂಡು ಹೋಗ್ತಾ ಇರೋದು. ಒಂದು ಇಪ್ಪತ್ತು ಇಪ್ಪತ್ತೆರಡು ಬಾಡಿ ಈಗ ನಮ್ಮ ನಮ್ಮ ಕೈಗೇನೆ ಸಿಕ್ಕಿದ್ದು.
ಬದುಕಿರೋ ಅಂಥವ್ರು ಸಿಕ್ಕಿದ್ರ ಇಲ್ಲಿ ಯಾರಾದರೂ ನಿಮಗೆ?
ಬದುಕಿರೋದು ಚೂರಲ್ಮಲೆಯಿಂದ ಎರಡನೇ ದಿವಸ ಇಪ್ಪತ್ನಾಲ್ಕು ಗಂಟೆ ಒಬ್ಬನಿದ್ದದ್ದು ಮಣ್ಣಿನ ಕೆಳಗೆ. ಅವ್ನ ಕೈ ಮಾತ್ರ ತೋರಿಸ್ತಾ ಇದ್ದದ್ದು, ಕೈ ಮಾತ್ರ ತೋರಿಸಿದ್ದು. ಆ ಕೈ ತೋರಿಸುವಾಗ ನಾವು ಒಂದು ನಾಲ್ಕೈದು ಜನ ಹೋಗ್ಬಿಟ್ಟು ಅವನ ಅವನೇ ಬೇರೆ ಜನ ಹಗ್ಗ ಕಟ್ಬಿಟ್ಟು ಅವನ ಬಾಡಿ ಮೇಲೆ ಸೆಕೆಂಡ್ ಹಾಕ್ಬಿಟ್ಟು ಇಳಿದು ಈಗ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಸೆಕೆಂಡ್ ಡೇ
ಅದು ಮಿಮ್ಸ್ ಹಾಸ್ಪಿಟ್ಲಲ್ಲಿ ಪರವಾಗಿಲ್ಲ, ಈಗ ಚೆನ್ನಾಗಿದೆ. ಅಷ್ಟೇ ಒಂದು ಕಾಲು ಹೊಡೆದಿದ್ದಾರೆ, ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ಗಾಯ ಆಗ್ಬಿಟ್ಟು ಈಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಹಾಕಿದ್ದಾರೆ.
ಎಷ್ಟು ಡೀಪ್ ಇದೆ ಸರ್ ಈ ಒಂದು ಪ್ಲೇಸ್ ಇದು ಅಂತ?
ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ, ಒಂದು ನಾನ್ನೂರು ನಾನ್ನೂರ ಐವತ್ತು ಅಡಿ ಡೀಪ್ ಇದೆ ಇಲ್ಲಿಗ. ಇಲ್ಲಿಂದ ಇಲ್ಲಿಂದ ನಾವು ನಿಂತ್ಕೊಳ್ಳೋ ಈ ಜಾಗದಿಂದ.
ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್ ಕೇರಳ.